ನಮಸ್ಕಾರ, Mahalakshmi Namostute ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಚಂಪಾ ಷಷ್ಠಿಯ ಕುರಿತಂತೆ ಮಾತನಾಡ್ತಾ ಹೋಗೋಣ. ಹಾಗೆ ಕುಜದೋಷ ಅಂದ್ರೆ ಏನು, ಈ ಒಂದು ಷಷ್ಠಿಯ ಮಹತ್ವ ಏನು ಅನ್ನೋದರ ಕುರಿತಂತೆ ಗುರುಜಿ ನಿಮಗೆ ತಿಳಿಸ್ಕೊಡ್ತಾರೆ. ಹಾಗಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿದ್ದಾರೆ ನಾಡಿ ಜ್ಯೋತಿಷ್ಯ ಆಚಾರ್ಯರಾಗಿರುವಂತಹ Dr. Anil Guruji. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆತ್ಮೀಯ Zee Kannada News ನ ಸಮಸ್ತ ವೀಕ್ಷಕರಿಗೆ ವಿಶೇಷವಾದ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಗುರುಜಿ, ಮೊದಲನೇದಾಗಿ ಚಂಪಾ ಷಷ್ಠಿಯ ಕುರಿತಂತೆ ನಾವು ಮಾತನಾಡ್ತಾ ಹೋಗೋದಾದ್ರೆ, ಏನಿದು ಚಂಪಾ ಷಷ್ಠಿ ಅಂದ್ರೆ, ಇದರ ಮಹತ್ವವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡೋದಾದ್ರೆ.
ನಮ್ಮ ಹಿಂದೂ ಧರ್ಮದಲ್ಲಿ ದೇವಾನುದೇವತೆಗಳ ಆರಾಧನೆ ವಿಶೇಷವಾದ ಸ್ಥಾನಮಾನಗಳನ್ನು ಪಡ್ಕೊಂಡಿರುವಂಥದ್ದು. ಯಾಕೆ ಗೊತ್ತಾ? ಎಲ್ಲರೂ ವಿಜಯೋತ್ಸವವನ್ನು ಆಚರಿಸುವಂಥ ಸಂದರ್ಭ, ರಾಮದೇವರು ವಿಜಯೋತ್ಸವವನ್ನು ಆಚರಿಸಿದ ಸಂದರ್ಭ, ರಾಮದೇವರು ಹುಟ್ಟಿದ ಕ್ಷಣ ರಾಮನವಮಿ ಆಚರಣೆ ಮಾಡುವಂಥದ್ದು. ಅದೇ ಥರ ಒಂದೊಂದು ಹಿನ್ನೆಲೆಗಳು ನಮ್ಮ ಧಾರ್ಮಿಕ ಸಂಕೇತಗಳು. ಇದನ್ನು ಆಚರಣೆ ಮಾಡಿದರೆ ವಿಶೇಷವಾದ ಸೂಕ್ತವಾದ ಫಲಾನುಫಲಗಳು ಖಂಡಿತವಾಗ್ಲೂ ಸಿಗುವಂಥದ್ದು. ಅದರಲ್ಲಿ ವಿಶೇಷವಾಗಿ ಇವತ್ತು ಷಷ್ಠಿ ಇರೋದ್ರಿಂದ ಸುಬ್ರಹ್ಮಣ್ಯನ ದೇವಸ್ಥಾನಗಳಲ್ಲಿ ಯಥೇಚ್ಛವಾಗಿ ಸ್ಕಂದ ದೇವರ ಆರಾಧನೆ ನಡೆಯುತ್ತೆ. ಅದರಲ್ಲೂ ನಾನು ನಿಮಗೆ ಯಾವಾಗಾದರೂ ತಿಳಿಸ್ಕೊಡ್ತಾ ಇರ್ತೀನಿ, ಯಾರಾದರೂ ಕರೆ ಮಾಡಿದಾಗ ಒಟ್ಟು ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಾ ಇರಿ ಅಂತ ಪರಿಹಾರ ಭಾಗಗಳಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ಮಾಡೋದಕ್ಕೆ ಶ್ರೇಷ್ಠವಾದಂತಹ ದಿನ ಇವತ್ತು. ಕಾರಣ ಏನು ಗೊತ್ತಾ? ತಾರಕಾಸುರನನ್ನು ಸಂಹಾರ ಮಾಡಿ ವಿಜಯವನ್ನು ಸಾಧಿಸಿದಂತಹ ಸುಬ್ರಹ್ಮಣ್ಯ ದೇವರಿಗೋಸ್ಕರನೇ, ಆ ದೇವರ ಆರಾಧನೆಗೋಸ್ಕರನೇ ಇರುವಂತಹ ವಿಶೇಷವಾದ ದಿನ ಷಷ್ಠಿ. ಆರನೇ ದಿನ ಅನ್ನುವಂಥದ್ದು ಅರ್ಥ. ಷಷ್ಠಿ ಅಂದರೆ ಅಮಾವಾಸ್ಯೆಯಿಂದಾಗಲಿ ಅಥವಾ ಪೌರ್ಣಮಿಯಿಂದಾಗಲಿ 6 ಅನ್ನುವಂತಹ ಸಂಖ್ಯೆ, ಆರನೇ ದಿನ ಅನ್ನುವಂಥದ್ದು. ಇದೆಲ್ಲ ಯಾಕೆ ಮಾಹಿತಿಗಳು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಬ್ರಹ್ಮರಥೋತ್ಸವಗಳು ನಡೆಯುವಂಥದ್ದು, ಮುಹೂರ್ತಗಳ ಬಗ್ಗೆ ಎಲ್ಲ ಮಾತನಾಡ್ತಾ ಇದ್ವಿ. ಷಷ್ಠಿ ಅನ್ನುವಂತಹ ಮುಹೂರ್ತ ಇವತ್ತು ಇರೋದ್ರಿಂದ ಸುಬ್ರಹ್ಮಣ್ಯನ ಆರಾಧನೆಗೆ ಶ್ರೇಷ್ಠವಾಗಿರುವಂತಹದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಸುಬ್ರಹ್ಮಣ್ಯನ ಆರಾಧನೆಯಿಂದ ಯಾವ ಯಾವ ಪ್ರತಿಫಲಗಳು ಪಡೆಯಬಹುದು ಅನ್ನುವಂಥದ್ದೆಲ್ಲ ನಿಮಗೆ ಮಾಹಿತಿ ಇದೆ. ಆದರೂ ವಿಶೇಷವಾದಂತಹ Zee Kannada News ನ ವಾಹಿನಿಯ ಮುಖಾಂತರ ನಾನು ನಿಮಗೆ ಆರಾಧನೆ ಮಾಡಿದರೆ ಯಾವ ಫಲಗಳನ್ನು ಪಡಿಬಹುದು ಮತ್ತು ಆರಾಧನೆಯಲ್ಲಿರುವ ವಿಶೇಷತೆಗಳ ಬಗ್ಗೆ ಈ ಸಂಚಿಕೆಯಲ್ಲಿ ಮಾಹಿತಿ ಕೊಡ್ತೀನಿ. ಕಾರಣ ಏನು ಗೊತ್ತಾ? ನೀವೆಲ್ಲಾದರೂ ಜಾತಕಗಳನ್ನು ತೋರಿಸಿದ್ದಾಗ ನಿಮಗೆ ಸರ್ಪದೋಷಗಳಿದೆ ಅಥವಾ ನಾಗದೋಷಗಳಿದೆ ಅನ್ನುವಂತಹ ಮಾತುಗಳೇನಾದರೂ ಜ್ಯೋತಿಷಿಗಳಿಂದ ಬಂದಿದ್ದೇ ಆದರೆ ನಿಮ್ಮ ಹತ್ರ ದುಡ್ಡಿರಲ್ಲಪ್ಪ, ಅದನ್ನೆಲ್ಲ ಪರಿಹಾರ ತತ್ಕ್ಷಣದಲ್ಲಿ ಮಾಡಿಸಿಕೊಳ್ಳುವುದಕ್ಕೆ ನಿಮ್ಮ ಹತ್ರ ಅನುಕೂಲಗಳು ಇರಲ್ಲ. ಹಾಗಾಗಿ ಇವತ್ತಿನ ದಿನವನ್ನು ನೀವು ಪರಿಹಾರದ ದಿನವನ್ನಾಗಿ ಮಾಡ್ಕೋಬಹುದು, ಯಾವುದೇ ಖರ್ಚು ವೆಚ್ಚಗಳಿಲ್ಲದೆ. ಯಾಕೆ ಗೊತ್ತಾ? ದೇವಸೇನಾಧಿಪತಿ ಆಗಿರುವಂತಹ ಸುಬ್ರಹ್ಮಣ್ಯನಿಗೆ ಮೀಸಲಿರುವಂತಹ ಈ ಷಷ್ಠಿಯ ದಿನ ಯಾರು ಸುಬ್ರಹ್ಮಣ್ಯ ದೇವರ ಆರಾಧನೆ, ಸುಬ್ರಹ್ಮಣ್ಯ ದೇವರ ದರ್ಶನ ಅಥವಾ ಸುಬ್ರಹ್ಮಣ್ಯನಿಗೆ ತಮ್ಮ ಕೈಲಾದಷ್ಟು ಸೇವೆಗಳನ್ನು ಮಾಡುವಂತಹ ಕೆಲಸಗಳನ್ನು ಮಾಡುತ್ತಾರೋ ಅವರಿಗೆ ಸಾಧ್ಯವಾದಷ್ಟು ದೇವರ ಅನುಗ್ರಹ, ಅದರಲ್ಲೂ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರ ಅನುಗ್ರಹ ಸಿಗುವಂಥದ್ದು. ಕಾರಣ ಏನು ಗೊತ್ತಾ? ಷಷ್ಠಿ ಬಹಳ ಪ್ರಿಯವಾಗಿರುವಂತಹ ದಿನ, ಅದರ ಜೊತೆಗೆ ಪ್ರಿಯವಾಗಿರುವಂತಹ ಮುಹೂರ್ತ ಸುಬ್ರಹ್ಮಣ್ಯ ದೇವರಿಗೆ.
ಓಕೆ ಗುರುಜಿ, ಇನ್ನು ಚಂಪಾ ಷಷ್ಠಿಯ ಕುರಿತಂತೆ ತಿಳಿಸ್ಕೊಡ್ತಾ ಇದ್ರಿ. ಅಂದು ಯಾವುದಾದ್ರೂ ಪಾರಾಯಣ ಅಥವಾ ವ್ರತವನ್ನ ಮಾಡಬಹುದಾ ಅಂತ ಹೇಳಿ ಗುರುಗಳೇ.
ಹೌದಮ್ಮ, ಅದೇ ಮಾತನಾಡ್ತಾ ಇದ್ವಿ, ಪರಿಹಾರದ ಬಗ್ಗೆ ಮಾತನಾಡೋಣ ಅಂತಾನೆ ಹೇಳಿದ್ದೆ ಇವತ್ತು. ಚಂಪಾ ಷಷ್ಠಿ, ಸುಬ್ರಹ್ಮಣ್ಯ ದೇವರ ಆರಾಧನೆ ಎಲ್ಲವೂ ಗೊತ್ತಿರುವಂಥದ್ದೇ. ಪರಿಹಾರ ವಿಭಾಗಕ್ಕೆ ಬರೋದೇ ಆದರೆ ಕುಜನನ್ನ ನೀವು ಜಾತಕದ ಮುಖಾಂತರ ಕುಜನನ್ನ ಸುಪ್ರೀತಗೊಳಿಸುವುದಕ್ಕೋಸ್ಕರ ಯಾವ ದೇವರನ್ನು ಆರಾಧನೆ ಮಾಡಬೇಕು ಅಂದರೆ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡಬೇಕು. ಯಥೇಚ್ಛವಾಗಿ ಕುಜಗ್ರಹವನ್ನು ಕಾಪಾಡುವಂತಹ ಅಥವಾ ಕುಜನನ್ನು ನೀಚನಾಗಿಯೋ ಉಚ್ಚನಾಗಿಯೋ ಅಥವಾ ಕುಜಗ್ರಹದಿಂದ ಬರುವಂತಹ ಶಾಪಾದಿಗಳನ್ನು ಕಂಟ್ರೋಲ್ ಮಾಡುವಂತಹ ಶಕ್ತಿ ಇರುವಂತಹದ್ದು ಸಾಕ್ಷಾತ್ ಸುಬ್ರಹ್ಮಣ್ಯ ದೇವರಿಗೆ. ನೋಡಿ, ಎಷ್ಟೋ ಕಡೆಗಳಲ್ಲಿ ಇವತ್ತು ಷಷ್ಠಿಯ ವಿಶೇಷವಾಗಿ ಜಾತ್ರಾ ಮಹೋತ್ಸವಗಳು ನಡೆಯುವಂಥದ್ದು. ಷಷ್ಠಿಯ ದಿನ ಏನು ಮಾಡ್ತಾರೆ ನೋಡಿ, ಷಷ್ಠಿಯ ದಿನ ಉಪವಾಸಾದಿಗಳ ವ್ರತಗಳನ್ನು ಮಾಡುವಂಥದ್ದು ರೂಢಿಯಲ್ಲಿದೆ, ಹೌದಲ್ವಮ್ಮ? ಉಪವಾಸಗಳನ್ನು ಮಾಡುವಂಥದ್ದು. ಉಪವಾಸ ಅಂದರೆ ಏನು ಗೊತ್ತಾ? ಸಂಸ್ಕೃತದ ಅರ್ಥ ಉಪ ಅಂದರೆ ಹತ್ತಿರ ಅಂತ, ಉಪನಗರ ಅಂದರೆ ನಗರಕ್ಕೆ ಹತ್ತಿರವಾಗಿರುವಂಥದ್ದು ಅಂತ. ಅದರ ಜೊತೆಗೆ ವಾಸ ಅಂದರೆ ಏನು? ಇರುವಂಥದ್ದು, ಒಂದು ಜಾಗದಲ್ಲಿ ಇರುವಂಥದ್ದು ಅಂತ. ಉಪವಾಸ ಅಂದರೆ ಹತ್ತಿರದಲ್ಲಿ ವಾಸ ಮಾಡುವಂಥದ್ದು ಅಂತ. ನೀವೇನು ಅಂದ್ಕೊಂಡಿದ್ದೀರಿ? ಹೊಟ್ಟೆಗೆ ಏನೂ ಇಲ್ಲದೆ ಸುಸ್ತಾಗಿ ಆರೋಗ್ಯವನ್ನು ಹಾಳು ಮಾಡಿಕೊಂಡು ನಂತರದಲ್ಲಿ ದೇವರನ್ನು ಬೈಕೊಳ್ಳುವಂಥದ್ದು. ನಿನ್ನೆಲ್ಲ ನಿನಗೋಸ್ಕರ ಉಪವಾಸ ಮಾಡಿದೆ, ಇವತ್ತು ನೀನೇನೂ ಮಾಡಲೇ ಇಲ್ಲ ನನಗೆ ಅಂತ ದೇವರನ್ನು ಬೈಕೊಳ್ಳುವಂಥ ಕೆಲಸ ಆಗಬಾರ್ದು. ಆ ಪದದ ಅರ್ಥನೇ ತಪ್ಪು ನೀವು ತಿಳ್ಕೊಂಡಿರುವಂಥದ್ದು. ಉಪವಾಸ ಅಂದರೆ ದೇವರ ನಾಮಸ್ಮರಣೆಯ ಜೊತೆಯಲ್ಲಿರುವುದು, ದೇವರ ಹತ್ತಿರದಲ್ಲಿರುವುದು ಅಂತ ಅರ್ಥ. ಇವತ್ತು ಯಾವ ರೀತಿಯಾಗಿ ಉಪವಾಸಗಳನ್ನು ಮಾಡಬೇಕು ಅಂದರೆ, ಬೆಳಗಿನ ಜಾವ ನಿಮ್ಮ ಕೈಂಕರ್ಯಗಳನ್ನೆಲ್ಲ ಮುಗಿಸಿಕೊಂಡು ದೇವರ ಆರಾಧನೆಯನ್ನು ಮೊದಲುಗೊಂಡ್ರೆ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡುವವರೆಗೂ ದೇವಸ್ಥಾನದಲ್ಲಿ ಇರುವಂಥದ್ದು, ಅಭಿಷೇಕಾದಿ ಕೈಂಕರ್ಯಗಳನ್ನು ಕಣ್ಣು ತುಂಬಿಕೊಳ್ಳುವಂಥ ಕೆಲಸಗಳನ್ನು ಮಾಡೋದಿದೆಯಲ್ಲ, ಅದು ನಿಜವಾದ ಉಪವಾಸ.
ಓಕೆ ಗುರುಜಿ, ಇನ್ನು ಉಪವಾಸದ ಕುರಿತಂತೆ ತಿಳಿಸ್ಕೊಡ್ತಾ ಇದ್ರಿ. ಇನ್ನು ಈ ಒಂದು ಪೂಜೆ ಅಂತ ಬಂದಾಗ ಕುಜದೋಷದ ಬಗ್ಗೆ ನೀವು ಹೇಳ್ತಾ ಇದ್ರಿ. ಹಾಗಾಗಿ ಕುಜದೋಷ ಅನ್ನೋದು ಮದುವೆಗೆ ಯಾವ ರೀತಿಯಾದಂಥ ಪರಿಣಾಮವನ್ನು ಬೀರುತ್ತೆ ಅಂತ ಹೇಳಿ ತಿಳಿಸ್ತಾ ಹೋಗೋದಾದ್ರೆ.
ಕುಜದೋಷ ಅನ್ನುವಂಥದ್ದು ಆ ಪದ ಕೇಳಿದ ತಕ್ಷಣವೇ ಜನ ಎಲ್ಲಿಗೆ ಹೋಗೋದಮ್ಮ? ಮದುವೆಯ ವಿಚಾರಕ್ಕೆ ಹೋಗುವಂಥದ್ದೇ ಆಗಿರುತ್ತೆ.
ಹೌದು.
ಷಷ್ಠಿಯ ದಿನ ನಾನು ಹೇಳ್ಕೊಡುವಂಥ ಈ ಕೆಲಸಗಳನ್ನು ಮಾಡಿ ಕುಜದೋಷ ಇದೆ ಅಥವಾ ಮದುವೆಗೆ ಸಂಬಂಧಪಟ್ಟಂಥದ್ದೇ ಇದೆ ಅನ್ನುವಂತಹ ಎಲ್ಲ ತಾತ್ಪರ್ಯಗಳನ್ನು ಸ್ವಲ್ಪ ಪಕ್ಕಕ್ಕಿಟ್ಟು ಇವತ್ತು ಆರಾಧನೆ ಮಾಡಿದ್ದೇ ಆದರೆ ಆ ಕುಜದೋಷ ನಿಮಗೆ ಯಾವ ರೀತಿಯಾದಂತಹ ಕೆಟ್ಟದ್ದನ್ನು ಮಾಡೋದಿಲ್ಲ. ಆರಾಧನೆ ಬೇಕಾಗಿರುವಂತಹ ಎಲ್ಲ ವಿಶೇಷ ಮಾಹಿತಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ.
ಸರಿ ಗುರುಜಿ, ಇನ್ನು ಯಾವ ಲಗ್ನ ಅಥವಾ ರಾಶಿಯಲ್ಲಿ ಒಂದು ಕುಜದೋಷ ಕಂಡು ಬರಬಹುದು ಅಂತ ತಿಳಿಸ್ಬೋದಾ?
ಖಂಡಿತವಾಗ್ಲೂ ಹೋಗ್ಬೋದಮ್ಮ ಅದೇ ವಿಚಾರಕ್ಕೆ. ಯಾಕೆ ಗೊತ್ತಾ? ಕುಜದೋಷ ಇದೆ ಅನ್ನುವಂಥದ್ದು ನಿಮಗೆ ಗೊತ್ತಾಗೋಗಿರುತ್ತೆ. ಷಷ್ಠಿ ಬೇರೆ ಇದೆ, ಕುಜದೋಷ ಹೆಂಗೆ ಕಡಿಮೆ ಮಾಡ್ಕೊಳ್ಳೋದು ಅಂತಲೂ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾವ ಲಗ್ನ, ಯಾವ ರಾಶಿ ಅಥವಾ ಅದೆಲ್ಲ ನಿಮಗೆ ಕ್ಯಾಲ್ಕುಲೇಟ್ ಮಾಡೋದು ಕಷ್ಟ ಆಗ್ತಾ ಇರುತ್ತೆ. ಆದರೆ ಜ್ಯೋತಿಷಿಗಳು ನಿಮಗೆ ಹೇಳಿರ್ತಾರೆ, ಹೌದಲ್ವಾ? ಕುಜದೋಷ ಇದೆ, ಕುಜದೋಷ ಇರೋದಕ್ಕೆ ಕುಜದೋಷ ಇರುವ ಜಾತಕನೇ ಬರಬೇಕು ಅನ್ನುವಂಥದ್ದೆಲ್ಲ ಅವರು ಹೇಳ್ಕೊಟ್ಟಿರ್ತಾರೆ. ಆದರೆ ಕುಜದೋಷ ಕಡಿಮೆ ಮಾಡೋದಕ್ಕೆ ಅವರು ಪರಿಹಾರಗಳನ್ನು ಸೂಚಿಸಿದಾಗ ತತ್ಕ್ಷಣದಲ್ಲಿ ಮಾಡೋಕ್ಕಾಗದೇ ಇದ್ದಾಗ ನೀವು ಸುಬ್ರಹ್ಮಣ್ಯನ ಆರಾಧನೆಗಳನ್ನು ಮಾಡಿ ಅಂತ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಚಂಪಾಷಷ್ಠಿಯ ವಿಶೇಷಗಳ ಬಗ್ಗೆ ನೋಡೋದಾದರೆ ನೋಡಿ, ಯಥೇಚ್ಛವಾಗಿ ದೇವಸ್ಥಾನಗಳಲ್ಲಿ ಇವತ್ತು ಆರಾಧನೆ ಆಗ್ತಾ ಇರುತ್ತಲ್ವ, ಅದರಲ್ಲೂ ಫಲ ಪಂಚಾಮೃತ ಅಭಿಷೇಕಗಳು ನಡೆಯುವಂಥದ್ದು, ಬ್ರಹ್ಮರಥೋತ್ಸವಗಳು ನಡೆಯುವಂಥದ್ದು. ವಿಶೇಷತೆ ಏನಿದೆ ಅಂತನ, ವಿಶೇಷತೆ ಇದರಲ್ಲಿ ಪ್ರತಿದಿನ ಫಲಪಂಚಾಮೃತ ಅಭಿಷೇಕ ನಡೆಯುತ್ತೆ. ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರಿಗೆ ಏನು ಪ್ರೀತಿ ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ ನೋಡಿ. ದೇವಸ್ಥಾನಗಳಲ್ಲಿ ಆರಾಧನೆ ನಡೀತಾನೇ ಇದೆ, ಎಲ್ಲ ಕಡೆನೂ ಅಭಿಷೇಕ ಮಾಡ್ತಾರೆ. ಆದರೆ ವಿಶೇಷವಾಗಿ ಎರಡು ದೇವಸ್ಥಾನಗಳಲ್ಲಿ ಮಾತ್ರ ಅಥವಾ ಇಬ್ಬರು ದೇವರಿಗೆ ಮಾತ್ರ ವಿಶೇಷ ಅಭಿಷೇಕ ಇದೆ. ನೀವು ನಂಜನಗೂಡಲ್ಲಿ ನೋಡಿರ್ಬೋದು, ಭಸ್ಮಾಭಿಷೇಕಗಳನ್ನು ಮಾಡ್ತಾರೆ ಶ್ರೀಕಂಠೇಶ್ವರ ದೇವರಿಗೆ, ಹೌದಲ್ವಾ? ಅದೇ ಥರ ಸುಬ್ರಹ್ಮಣ್ಯ ದೇವರಿಗೆ ಭಸ್ಮಾಭಿಷೇಕ ಅನ್ನುವಂಥದ್ದು ವಿಶೇಷವಾಗಿ ಪ್ರಿಯವಾಗಿರುವಂತಹ ಕೆಲಸ. ಯಾರು ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಅಥವಾ ಸುಬ್ರಹ್ಮಣ್ಯ ದೇವರಿಗೆ ವಿಶೇಷವಾಗಿ ಭಸ್ಮಾಭಿಷೇಕಗಳನ್ನು ಮಾಡಿಸುತ್ತಾರೋ ಅವರಿಗೆ 100% ಕುಜದೋಷಗಳಿರಲಿ ಅಥವಾ ಸರ್ಪದೋಷಗಳಿರಲಿ ಅದರ ಪ್ರಭಾವ ಕಡಿಮೆ ಆಗ್ತಾ ಬರುತ್ತೆ ಅನ್ನುವಂಥದ್ದು ಪರಿಹಾರ ಭಾಗಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿ ಇದೆ. ಹಾಗಾಗಿಯೇ ಇವತ್ತಿನ ವಿಚಾರ ನಾವು ಮಾತನಾಡ್ತಾ ಇರುವಂಥದ್ದು ಕುಜದೋಷದ ಪರಿಹಾರಗಳ ಬಗ್ಗೆ. ಇನ್ನೂ ಮುಂದೆ 2-3 ವಿಶೇಷವಾದ ಕೈಂಕರ್ಯಗಳನ್ನು ನಾನು ಹೇಳ್ಕೊಡ್ತೀನಿ, ಕಾರ್ಯಕ್ರಮ ನೋಡ್ತಾ ಇರಿ.
ಸರಿ ಗುರುಜಿ, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ, ಮಾತನಾಡ್ಬಿಡೋಣ.
ಸರಿ.
ನಮಸ್ಕಾರ ಹೇಮಾವತಿ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ನೆಲಮಂಗ್ಲದಿಂದ ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು ನಿಮ್ಮ ಪ್ರಶ್ನೆಯನ್ನು ತಿಳಿಸಿ.
ನನ್ನ ಬಗ್ಗೆ ಕೇಳಬೇಕು.
ಓಕೆ, ಹೇಳಿ.
ನಮಸ್ಕಾರ ಅಮ್ಮ, ಹೇಳಿ.
ನಮಸ್ಕಾರ ಸರ್.
ನಮಸ್ಕಾರ ಅಮ್ಮ, ಹೇಳಿ ಹೇಳಿ ಮಾತಾಡಿ.
ಹಾಂ, ಹೇಮಾವತಿ ಅಂತ.
ಹಾಂ,
ನಮ್ಮ ತವ್ರ ಮನೆದು ಆಸ್ತಿ ಬರ್ತೈತಾ ಇಲ್ವಾ ಸರ್ ಅಂತ ಕೇಳೋಣ.
ಏನು ಕೋರ್ಟ್ ಕಚೇರಿ ಆ ಥರ ಅಲಿಯುವಂಥ ಸಂದರ್ಭ ಇದೆಯಾ ಅಥವಾ ಕೂತ್ ಮಾತಾಡಿ ಪರಿಹಾರ ಮಾಡ್ಕೊಳ್ಳೋ ಸಂದರ್ಭ ಇದೆಯಾ ಹೇಳಿಮ್ಮ?
ಹಾಂ, ಆಯ್ತು. ಇಲ್ಲ, ಕೋರ್ಟ್ ಐತೆ ಸರ್, ಕೋರ್ಟ್ಗೆ ಹೋಗೈತೆ.
ಕೋರ್ಟ್ಗೆ ಹೊಟ್ಟೋಗಿದೆಯಾ?
ಹಾಂ, ಅದು ಪರಿಹಾರ ಆಗೈತೆ ಅಂದರು, ಅದಕ್ಕೆ ಆಗ್ತೈತಾ ಇಲ್ವಾ ನಮ್ಮಂತೆ ಅಂತ.
ಎಷ್ಟು ವರ್ಷಗಳಾಗಿದೆ ಅಮ್ಮ? ಹ್ಞೂ, ಆಗ್ಲಿಮ್ಮ, ಇನ್ನೊಂದು ಸ್ವಲ್ಪ ಮಾತಾಡಿ, ನಿಮ್ಮ ಸ್ವರ ತರಂಗ ಏನು ಹೇಳುತ್ತೆ ನೋಡೋಣ. ಎಷ್ಟು ವರ್ಷಗಳಿಂದ ಕೋರ್ಟ್ ಕೇಸು ಕಚೇರಿ ಅಂತ ಇದೆ?
ಹಾಂ, ನಮ್ಮಂತೆ. ಹಾಂ, 6 ವರ್ಷದಿಂದ ಇದೆ ಸರ್.
ಅಣ್ಣ ತಮ್ಮಂದ್ರ ಬಗ್ಗೆ ನಡೀತಾ ಇರೋದಾ ಅಥವಾ ನಿಮ್ಮ ತವ್ರ ಮನೆಯಲ್ಲಿ ಎಷ್ಟು ತುಂಬ ಜನದ ಮಧ್ಯೆ ನಡೀತಾ ಇರುವಂಥದ್ದ?
ಅಣ್ಣ ತಮ್ಮದಿರ್ದು ಸರ್, ಕೊಡಲ್ಲ ಅಂತ ಇದ್ದಾರೆ.
ಹಾಂ,
ಅದಕ್ಕೆ ಅವ್ರಿಗೆಲ್ಲ ಅನುಕೂಲ ಇದೆ, ನಮ್ಗೆ ಅನುಕೂಲ ಇಲ್ಲ, ಅದಕ್ಕೆ ಕೊಡ್ತಾರಾ ಇಲ್ವೋ? ಅವಾಗೆಲ್ಲ ಕೊಡ್ತೀವಿ ಅಂದರು, ಇವಾಗ ಈ ಥರ ಮಾಡ್ತಾ ಇದ್ದಾರೆ.
ನೋಡಿ, ನಿಮ್ಮ ಜಾತಕದ ಪ್ರಕಾರ ಅಥವಾ ನಿಮ್ಮ ಸ್ವರ ತರಂಗದ ಪ್ರಕಾರ ಬುಧನ ಸಂಯೋಗ ಸ್ವಲ್ಪ ಮಂದಗತಿಯಲ್ಲಿದೆ ಅಮ್ಮ, ಆಯಿತಾ? ಈ ಡಾಕ್ಯುಮೆಂಟ್ಸ್ ಆಗ್ತಾ ಇಲ್ಲ, ಡಾಕ್ಯುಮೆಂಟ್ಸ್ ನಮ್ಮ ಹೆಸ್ರಿಗೆ ಬರಲಿ ಆಮೇಲೆ ನಿನಗೆ ಕೊಡ್ತೀನಿ, ಅಥವಾ ಡಾಕ್ಯುಮೆಂಟ್ಸ್ ಕೋರ್ಟಿಗೆ ತೊಗೊಂಡೋಗಿ ಕೊಟ್ಬಿಟ್ಟೆ ಅಲ್ಲಿ ಲೇಟ್ ಆಗ್ತಾ ಇದೆ, ಈ ಥರ ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಸಾಧ್ಯ ಆದಷ್ಟು ವೆಂಕಟೇಶ್ವರನ ಆರಾಧನೆ, ಅದರ ಜೊತೆಗೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿಸಿಮ್ಮ.
ಹ್ಞೂ ಸರ್.
ಯಾರ ಕೈಲಾದರೂ ಕೇಳಿಸ್ತಾ ಇದೆಯಾ?
ಹಾಂ, ವಿಷ್ಣು ಹಾಂ.
ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಿಸಿದ್ದೇ ಆದರೆ ಖಂಡಿತವಾಗಿಯೂ ಅಣ್ಣ ತಮ್ಮಂದ್ರ ಮಧ್ಯ ಇರುವಂತಹ ಮನಸ್ಥಿತಿ ಮತ್ತು ಪರಿಸ್ಥಿತಿ ಎರಡೂ ಸರಿಯೋಗುತ್ತಮ್ಮ.
ಹಾಂ ಹಾಂ,
ಅರ್ಥ ಆಗ್ತಾ ಇದೆಯಾ?
ಎಷ್ಟು ದಿನಕ್ಕಾಗುತ್ತೆ ಸರ್? ಹಾಂ, ಎಷ್ಟು ದಿನಕ್ಕೆ ಕೊಡ್ತಾರೆ?
ನೋಡಿ, ನಿಮ್ಮ ಸ್ವರ ತರಂಗದ ಪ್ರಕಾರ ಇನ್ನೊಂದು 5-6 ತಿಂಗಳ ನಂತರದಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ಆಗತ್ತೆ ಅನ್ನುವಂಥ ತೋರಿಸ್ಕೊಡ್ತಾ ಇದೆ.
ಹ್ಞೂ ಸರ್.
ಓಕೆ, ಧನ್ಯವಾದಗಳು ಹೇಮಾವತಿ ಕರೆ ಮಾಡಿದ್ದಕ್ಕಾಗಿ. ಶಂಕರಪ್ಪ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಶಂಕರಪ್ಪ,
ನಮಸ್ಕಾರ ಮೇಡಮ್,
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಬೆಂಗಳೂರಿಂದ ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು, ನಿಮ್ಮ ಪ್ರಶ್ನೆಯನ್ನ ತಿಳಿಸಿ.
ನಮಸ್ಕಾರ ಶಂಕರಪ್ಪ ಅವರೇ.
ನಮಸ್ಕಾರ ಗುರುಜಿ.
ನಮಸ್ಕಾರ.
ನಮ್ಮ ಬಗ್ಗೆನೂ ನಮ್ಮ ಮಗು ಬಗ್ಗೆ ಸ್ವಲ್ಪ ಕೇಳಬೇಕು ಅಂತ ಮಾಡಿದ್ದೀವಿ.
ಮಗು, ಮೊಮ್ಮಗು ಯಾರು?
ಮೊಮ್ಮಗ
ಯಾರ ಬಗ್ಗೆ ಮಾತಾಡಬೇಕಿತ್ತಪ್ಪ?
ನಮ್ಮ ಬಗ್ಗೆನೂ ಮಾತಾಡಬೇಕು, ಮಗು ಬಗ್ಗೆನೂ ಇದೆ ಗುರುಜಿ.
ಸರ್ ಸ್ವಲ್ಪ ಜೋರಾಗಿ ಮಾತನಾಡಿ, ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸಿ.
ನಮ್ಮ ಬಗ್ಗೆ ಯಾವುದೋ ನಮ್ಮದು ಶತ್ರುಗಳ ಕಾಟಗಳದ್ದು ಇದೆ,
ಹ್ಞೂ,
ಮತ್ತೆ ನಮ್ಮ ಮೊಮ್ಮಗಂದು ಸ್ವಲ್ಪ ಕೇಳಬೇಕು ಅಂತ.
ಆಯ್ತಾಯ್ತು, ಮೊದಲು ನಿಮ್ಮ ಬಗ್ಗೆ ಮಾತನಾಡಿ. ಏನು ಶತ್ರುಕಾಟ ಅಂದರೆ ನಿಮಗೆ?
ಎಲ್ಲ ಅಕ್ಕಪಕ್ಕ ವಿಪರೀತ ಶತ್ರುಗಳ ಕಾಟ ಜಾಸ್ತಿ. ಸುಮಾರು 9-10 ವರ್ಷಗಳಿಂದ ನನ್ನ
ಹ್ಞೂ.
ಅಡ್ಡ ಹಾಕೋದು, ಈ ಥರ ತೊಂದರೆಗಳು ಮಾಡೋದು ಮಾಡ್ತಾ ಇದ್ದಾರೆ.
ಯಾಕೆ ನೀವು ಒಳ್ಳೆಯವರು ಅಂತನ ಅವ್ರು ಕೆಟ್ಟವರು ಅಂತನ? ಏನು ವಿಚಾರಕ್ಕೆ ಹಿಂಗೆಲ್ಲ ಆಗತ್ತೆ
ಅದು ಏನಂತ ಇದು ಯಾವುದೋ ಲ್ಯಾಂಡ್ ವಿಷಯದಿಂದ ಸ್ವಲ್ಪ ರಾಜಕೀಯದವರು ಕೈ ಹಾಕಿ ಇದೆಲ್ಲ ಮಾಡ್ತಾ ಇದ್ದಾರೆ, ತೊಂದರೆಗಳು ಮಾಡ್ತಾರೆ.
ಅಲ್ವಾ? ಈ ಥರದ್ದು ಏನಾದರೂ ಒಂದು ವಿಚಾರ ಇಲ್ಲದೆ ಸುಮ್ಮನೆ ಯಾರೂ ಬರೋದಿಲ್ಲ ಯಾರ ಹತ್ರಕ್ಕೂ.
ಹೌದು
ನಿಮ್ಮ ಸ್ವರತರಂಗ ಸ್ಪಷ್ಟವಾಗಿ ಹೇಳ್ತಾ ಇದೆ, ಕುಜನ ಸಂಯೋಗ ಇರೋದ್ರಿಂದ ಈ ರೀತಿಯಾದಂತಹ ಕೆಲಸ ಕಾರ್ಯಗಳು ನೀವು ಅದರಲ್ಲಿರಬೇಕು, ಅವರು ಅದರಲ್ಲಿ ಬರಬೇಕು, ಇಬ್ಬರ ಮಧ್ಯೆ ಜಯ ಸಾಧಿಸುವ ವಿಚಾರದಲ್ಲಿ ಈ ಥರ ಆಗ್ತಾ ಇರುತ್ತೆ.
ಹೌದು ಹಾಂ
ಅರ್ಥ ಆಯ್ತಾ?
ಹೌದು ಹಾಂ
ನಾನೊಂದು ಸಣ್ಣ ಕೆಲಸ ಹೇಳ್ಕೊಡ್ತೀನಿ ಮಾಡಿ. ಹೆಂಗೂ ಇವತ್ತು ಷಷ್ಠಿ ಇರೋದ್ರಿಂದ ಇದೇ ಥರ ತಿಂಗಳಲ್ಲಿ 3 ಷಷ್ಠಿಗಳು ಸಿಗುತ್ತೆ ನಿಮಗೆ. ಕೇಳಿಸ್ತಾ ಇದೆಯಾ?
ಹೌದೌದು ಹೌದು ಗುರೂಜಿ.
3 ಷಷ್ಠಿನೂ ಎಲ್ಲಾದರೂ ವಿಭೂತಿ ಅಭಿಷೇಕ ಸುಬ್ರಹ್ಮಣ್ಯ ದೇವರಿಗೆ ಮಾಡಿಸಿ.
ಹಾಂ
ಮಾಡಿಸಿದ ನಂತರದಲ್ಲಿ ಆ ವಿಭೂತಿಯನ್ನು ಮನೆಗೆ ತಗೊಂಡು ಬಂದು ಪ್ರತಿದಿನ ಹಣೆಗೆ ಇಟ್ಕೊಳ್ಳೋ ಅಂಥ ಕೆಲಸ ಮಾಡಬೇಕು. ಆಯಿತಾ?
ಹ್ಞೂ ಹ್ಞೂ
ಕೇಳಿಸ್ತಾ ಇದೆಯಾ?
ಹಾಂ ಹಾಂ ಕೇಳಿಸ್ತಾ ಇದೆ.
ಹಣೆಗಿಟ್ಕೊಳ್ಳೋ ಅಂಥ ಕೆಲಸ ಮಾಡಬೇಕು. ಒಂದು ವಾರಕ್ಕೆ ಒಂದು ಮಂಗಳವಾರ. ಅರ್ಥ ಆಗ್ತಾ ಇದೆಯಾ? ಮಂಗಳವಾರದೊತ್ತು ಆ ವಿಭೂತಿಯನ್ನು ಸ್ವಲ್ಪ ಹಾಲಿಗೆ ಬೆರೆಸಿಕೊಂಡು ಹಾಲನ್ನು ಕುಡಿಯುವಂಥ ಕೆಲಸ ಮಾಡ್ತಾ ಬನ್ನಿ. ಶತ್ರುಗಳ ಕಾಟ ಆಗಲಿ ಅಥವಾ ಶತ್ರು ಬಾಧೆ ಆಗಲಿ ಖಂಡಿತವಾಗ್ಲೂ ನಿವಾರಣೆ ಆಗತ್ತೆ.
ಓಕೆ, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ. ಗುರುಜಿ ತಿಳಿಸ್ತಾ ಇದ್ರಿ ಚಂಪಾ ಷಷ್ಠಿಯ ವಿಶೇಷತೆಗಳೇನು, ಜೊತೆಗೆ ಅಭಿಷೇಕಾದಿಯನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಹೇಳಿ.
ನೋಡಿ, ಇವತ್ತು ದೇವಸ್ಥಾನಗಳಿಗೆ ಹೋಗ್ತೀರಿ ಅಲ್ವಾ? ಅಲ್ಲಿ ನಿಮಗೆ ಪ್ರಸಾದದ ರೂಪದಲ್ಲಿ ಊಟ ಕೊಟ್ಟಾಗ ಅಲ್ಲೇ ಊಟಗಳನ್ನು ಮಾಡ್ಬೋದು ಅಲ್ವಾ?
ಹ್ಮ್
ಅಥವಾ ಮನೆಗೆ ತೊಗೊಂಬಂದಾಗ ಏನೋ ಅದನ್ನು ತಿನ್ನೋವಂಥ ಪದಾರ್ಥಗಳಿದ್ದರೆ ತಿಂದು ಮುಗಿಸ್ಬೋದು, ಹೌದಲ್ವಾ? ಅದೇ ನಿಮಗೆ ದೇವಸ್ಥಾನದಲ್ಲಿ ವಿಭೂತಿಯನ್ನು ಕೊಡ್ತಾರೆ ಅಥವಾ ಕುಂಕುಮಗಳನ್ನು ಕೊಡ್ತಾರೆ. ಏನು ಮಾಡ್ತೀವಮ್ಮ?
ಹ್ಮ್
ನಾನು ಸಾಮಾನ್ಯವಾಗಿ ನನ್ನ ದೇವಸ್ಥಾನದಲ್ಲೇ ಕುಂಕುಮವನ್ನು ಕೊಟ್ಟರೆ ಜನ ಏನು ಮಾಡ್ತಾರೆ, ಹಣೆಗಿಟ್ಕೋತಾರೆ, ಮಿಕ್ಕಿದ್ದನ್ನು ಅಲ್ಲಿ ಯಾವುದಾದ್ರೂ ಗೋಡೆ ಮೇಲೆ ಒದರುಬಿಟ್ಟು ಬಿಸಾಕ್ಬಿಟ್ಟು ಹೋಗುವಂಥದ್ದು ಮಾಡಿರ್ತಾರೆ. ಇದು ನಾನು ಕಣ್ಣಾರೆ ನೋಡಿರುವಂಥದ್ದು, ಹೌದಾ ಅಲ್ವಾ?
ಹ್ಮ್ ಹೌದು.
ಪ್ರಸಾದಕ್ಕೆ ಎಷ್ಟು ಮಹತ್ವ ಇದೆ ಅಂದರೆ, ಹಿಂದಿನ ಕಾಲರೊಬ್ಬರ ಹತ್ರ ನಾನು ಹೇಳ್ತಾ ಇದ್ದೆ, ಸ್ವಲ್ಪ ವಿಭೂತಿಯನ್ನು ಹಾಲಿಗೆ ಬೆರೆಸ್ಕೊಂಡು ಕುಡಿಬೇಕು ಅಂತ. ಯಾವ ವಸ್ತು ದೇವರ ವಿಗ್ರಹವನ್ನು ಸ್ಪರ್ಶಿಸಿರುತ್ತದೆ, ಯಾವ ವಸ್ತು ನಾನು ಹೇಳ್ತಾ ಇರೋದು, ಪುರೋಹಿತರು ಪ್ರತಿದಿನ ಸ್ಪರ್ಶಿಸ್ತಾರೆ, ಅದು ಬೇರೆ ವಿಷಯ. ಯಾವ ವಸ್ತು ದೇವರನ್ನು ಸ್ಪರ್ಶಿಸಿರುತ್ತದೆ ಅದು ಪ್ರಸಾದದ ರೂಪವನ್ನು ಪಡೆಯುತ್ತೆ. ದೇವಸ್ಥಾನದ ಒಳಗಡೆ ಹೋಗ್ತಾ ನೀವು ಹಣ್ಣುಕಾಯಿ ತೊಗೊಂಡೋಗಿರ್ತೀರಿ, ಬಾಳೆಹಣ್ಣು ತೆಂಗಿನಕಾಯಿ ಅಂತೆಲ್ಲ ಮಾತನಾಡ್ತಾ ಇರ್ತೀರಿ. ಪೂಜೆ ಆದ ನಂತರದಲ್ಲಿ ಈಚೆ ಬಂದಿದ ತಕ್ಷಣ ಯಾರಾದರೂ ಬಾಳೆಹಣ್ಣು ತೆಂಗಿನಕಾಯಿ ಅಂತ ಮಾತಾಡ್ತಾರಾ? ದೇವ್ರ ಪ್ರಸಾದ ಇದೆ ಕೊಡಪ್ಪ ಅಂತ ಮಾತನಾಡ್ತಾರೆ, ಹೌದಲ್ವಾ?
ಹ್ಮ್
ಅದೇ ವಿಚಾರನ ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು. ನಿಮ್ಮ ಭಾವನೆಗಳು ಬದಲಾಗಬೇಕು, ಪ್ರಸಾದವನ್ನು ವ್ಯರ್ಥ ಮಾಡುವಂಥದ್ದು ಮಾಡಬಾರ್ದು. ಅದರಲ್ಲೂ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರಿಗೆ ಸಂಬಂಧಪಟ್ಟಂಥ ಮೃತ್ತಿಕೆಗಳು ಸಿಗುತ್ತಮ್ಮ. ಎಲ್ಲ ದೇವಸ್ಥಾನಗಳಲ್ಲೂ ನಿಮಗೆ ಕುಂಕುಮ ವಿಭೂತಿ ಪ್ರಸಾದಗಳನ್ನು ಕೊಡ್ತಾರೆ. ಕುಕ್ಕೆ ಸುಬ್ರಹ್ಮಣ್ಯ ನೋಡಿ, ನಮ್ಮ ವಾಹಿನಿ ಮುಖಾಂತರ ತೋರಿಸ್ತಾ ಇಲ್ವಾ? ಅದೇ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಿಮಗೆ ಮೂಲ ಮೃತ್ತಿಕೆಗಳನ್ನು ಪ್ರಸಾದದ ರೂಪದಲ್ಲಿ ಕೊಡುವಂಥದ್ದು. ಅದರ ಪಕ್ಕದಲ್ಲೇ ಮೂಲ ಸನ್ನಿಧಾನ ಇನ್ನೊಂದಿದೆ, ಆದಿ ಸುಬ್ರಹ್ಮಣ್ಯ ಅಂತ.
ಈ ದೇವಸ್ಥಾನಗಳ ಬಗ್ಗೆ, ಅಲ್ಲಿ ನಡೆಯುವಂತಹ ಒಂದು ಚಮತ್ಕಾರಗಳ ಬಗ್ಗೆ ನಾನು ನಿಮ್ಮ ಹತ್ರ ಮಾತನಾಡ್ತೀನಿ ಇನ್ನು ಸ್ವಲ್ಪ ಸಮಯದ ನಂತರದಲ್ಲಿ.
ಓಕೆ ಗುರುಜಿ, ಇನ್ನು ಈ ಪ್ರಸಾದದ ಕುರಿತಂತೆ ನಾವು ಮತ್ತಷ್ಟು ಮಾತನಾಡ್ತಾ ಹೋಗೋಣ. ತುಮಕೂರಿನಿಂದ ಕರೆ ಮಾಡಿದಾರೊಬ್ರು ಕಾಲರ್.
ಆಯ್ತು,
ನಮಸ್ಕಾರ ಸರ್,
ಮೇಡಮ್.
ನಿಮ್ಮ ಹೆಸರು ಸರ್?
ನಂಜುಂಡಪ್ಪ ಅಂತ.
ಓಕೆ, ಗುರುಜಿ ಇದ್ದಾರೆ, ಪ್ರಶ್ನೆಯನ್ನು ತಿಳಿಸಿ.
ಹೇಳಿ ನಂಜುಂಡಪ್ಪ ಅವರೇ.
ನಮಸ್ತೆ ಗುರೂಜಿ. ನಮಸ್ತೆ ಗುರೂಜಿ.
ನಮಸ್ಕಾರ.
ಏನು ನಾವು ರೈತರು ವ್ಯವಸಾಯ ಮಾಡ್ತಾಯಿದ್ರೆ ಏನೂ ಗಿಟ್ತಾ ಇಲ್ಲ.
ಹಾಂ
100 ರೂಪಾಯಿ ಹಾಕಿದ್ರೆ 10 ರೂಪಾಯಿ ವಾಪಸ್ ಬರ್ತದೆ, ಹಂಗಾಗೈತೆ, ಭಾರಿ ಕಷ್ಟ ಆಗೈತೆ.
ಹ್ಞೂ ಹ್ಞೂ
ಹ್ಞೂ ತಿರ್ಗಾ ಮಗ್ಗ
ಅದಕ್ಕೆ ಏನು ಮಾಡೋದು ಅಂತನ, ಅಥವಾ ಮುಂದಿನ ಬೆಳೆ ಬೆಳಿಬೇಕಾ ಬೇಡವಾ ಅಂತನ, ಏನು ಪ್ರಶ್ನೆ ಅದಕ್ಕೆ?
ಹ್ಞೂ ಜಮೀನು ಮಾರಾಟ ಮಾಡಬೇಕು ಅಂದ್ಕೊಂಡಿದ್ವಿ, ಯಾರೂ ಬರ್ತಾ ಇಲ್ಲ.
ಹ್ಞೂ
ಮಾಡಿ ಬೇರೆ ಕಡೆ ಬದಲಾಯಿಸೋಣ ಅಂತ ಇದ್ದೀವಿ.
ಅಲ್ಲಪ್ಪ, ನಿಮ್ಮಂಥವರೆಲ್ಲ ಜಮೀನು ಮಾರಾಟ ಮಾಡಿ ಬೇರೆ ಕಡೆಗೆ ಹೋದರೆ ನಾವೆಲ್ಲ ಏನು ತಿನ್ನಬೇಕು ಮುಂದೆ?
ನಾವು ನಮ್ಮ ಮುಂದೆ ತಿಂದಾಗ್ತಾಯ್ತು ಭೂಮಿ ಹಂಗೆ.
ಹೌದಾ ಅಲ್ವಾ? ಹೌದಾ ಅಲ್ವಾ? ನಿಮ್ಮಂಥವ್ರು ಬೆಳೆಯನ್ನು ಬೆಳೆದು ಕೊಟ್ಟರೆ ತಾನೇ ನಮ್ಮಂಥವ್ರು ಊಟ ಮಾಡುವಂಥದ್ದು.
ಅದನ್ನ ಯಾರು ತಿಳ್ಕೊಳ್ಳೋದೇ ಬಿಡಿ.
ಸ್ವಲ್ಪ ಸಮಸ್ಯೆ ಆಗಿರ್ಬೋದು.
ಹಾಂ
ನಿಮ್ಮಂಥವರು ದಯವಿಟ್ಟು ಬೆಳೆಯನ್ನು ಬೆಳೆಯುವುದನ್ನು ನಿಲ್ಲಿಸಬಾರ್ದು, ಆಯಿತಾ?
ಹಾಂ ಹಾಂ
ಒಂದು. ಎರಡನೇದು, ಅದಕ್ಕೆ ಏನು ಬೇಕು ಅದು ಪರಿಹಾರಗಳನ್ನು ನೋಡ್ತಾ ಹೋಗೋಣ. ಸಾಧ್ಯ ಆದಷ್ಟು ನೋಡಿ, ನಿಮ್ಮ ಸ್ವರತರಂಗದಲ್ಲಿ ವ್ಯವಹಾರಗಳಲ್ಲಿ ಮೋಸ ಅನ್ನುವಂಥದ್ದು ಕಾಣಿಸ್ತಾ ಇದೆಪ್ಪ,
ಹ್ಞೂ ಹೌದು.
ಆಯಿತಾ? ನೋಡಿ, ಬುಧನ ಸಂಯೋಗ ನಿಮ್ಮ ಸ್ವರದಲ್ಲಿ ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ. ನೀವು ಯಾರನ್ನು ನಂಬಿರ್ತೀರಿ ಅವರೇ ನಿಮಗೆ ಮೋಸ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಹ್ಞೂ
ಅದೇನು ವ್ಯವಹಾರ, ಅದೇನು ವ್ಯವಸ್ಥೆ, ಯಾಕೆ ಫಸಲು ಬರ್ತಾ ಇಲ್ಲ, ಅದೆಲ್ಲ ಸ್ವಲ್ಪ ಯೋಚನೆ ಮಾಡಿ ಭೂಮಿಯನ್ನು ಮಾರಾಟ ಮಾಡುವಂತಹ ಪರಿಸ್ಥಿತಿಗೆ ಹೋಗೋದು ಬೇಡ, ಆಯಿತಾ?
ಹ್ಞೂ
ನೋಡಿ, ನಿಮ್ಮ ಸುತ್ತಮುತ್ತ ಎಲ್ಲಾದರೂ ಯಾರಾದರೂ ಪುರೋಹಿತರು ಇದ್ದರೆ ಅವರ ಹತ್ರ ಒಂದು ಸುದರ್ಶನ ಚಕ್ರನ ಬರೆಸ್ಬೇಕು.
ಹ್ಞೂ
ಕೇಳಿಸ್ತಾ ಇದೆಯಾ?
ಹಾಂ ಹಾಂ
ಸುದರ್ಶನ ಚಕ್ರ ಬರೆಸಿ ಅದನ್ನು ನಿಮ್ಮ ಜಮೀನಿನಲ್ಲಿ ಹಾಕುವುದರಿಂದ ಆ ಜಮೀನು ನಿಮ್ಮ ಹತ್ರನೇ ಉಳ್ಕೊಳ್ಳುತ್ತೆ, ಫಸಲು ಚೆನ್ನಾಗಿ ಬರೋ ಅಂಥದ್ದಾಗುತ್ತಪ್ಪ.
ಹಾಂ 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 ಇಲ್ಲ ಸ್ವಾಮಿ. ಹಲೋ,
ಹೇಳಿ ಹೇಳಿ, ಕೇಳಿಸ್ತಾ ಇದೆ.
ಈ ಅಲ್ಲಿ ಯಾಕೋ ನಮಗೆ ಸರಿ ಹೋಗ್ತಾ ಇಲ್ಲ, ಅದಕ್ಕೆ ಮಾರಿಬಿಟ್ಟು ಬೇರೆ ಕಡೆ ತಗೊಳ್ಳೋಣ ಅಂತ.
ಹ್ಞೂ
ಜಮೀನು ನಾವು ಬೇಸಾಯನ ಬಿಡಲ್ಲ,
ಹಾಂ,
ಬೇರೆ ಕಡೆ ತಗೋಬೇಕು, ಮಾರಾಟ ಆಗಂಗೆ ಮಾಡ್ಕೊಳ್ಳಿ.
ಅದು ಮಾರಾಟ ನೀವು ಮಾರಾಟ ಮಾಡಿ ಬೇರೆ ಜಮೀನನ್ನೇ ತಗೊಳ್ಳಂಗಿದ್ರೆ ಅದಕ್ಕೆ ಮಾರಾಟಕ್ಕೆ ಏನು ಬೇಕು ನಾನು ಹೇಳ್ಕೊಡ್ತೀನಿ.
ವ್ಯವಸಾಯ ಬಿಡಲ್ಲ. ಹ್ಞೂ, ಮಾರಾಟ ಮಾಡಿ ಜಮೀನು ತಗೊಳ್ತೀವಿ ನಾವು, ಬೇಸಾಯ ಬಿಡಲ್ಲ.
ಜಮೀನೇ ತಗೋಬೇಕು, ಅದನ್ನು ಮಾರಾಟ ಮಾಡಲೇಬೇಕು ಅಂತಿದ್ದರೆ ನಿಮ್ಮ ಜಮೀನಿನಿಂದ ಈಶಾನ್ಯ ದಿಕ್ಕಿನಲ್ಲಿರುವಂತಹ ಮಣ್ಣು ತಗೊಂಡೋಗಿ ಹರಿಯೋ ನದಿಗೆ ಬಿಡಿ.
ಹಾಂ ಹಾಂ
ಅರ್ಥ ಆಗ್ತಾ ಇದೆಯಾ?
ಹಾಂ ಹಾಂ
ಹರಿಯೋ ನದಿಗೆ ಬಿಟ್ಟು ಅಲ್ಲಿಂದ ಹರಿಯೋ ನದಿಯಲ್ಲಿ 3 ಕಲ್ಲುಗಳನ್ನು ತಗೊಂಡು ಬಂದು ನಿಮ್ಮ ಜಮೀನಿಗೆ ಹಾಕಿ.
ಹಾಂ.
ಬೇಗ ಅದು ವ್ಯಾಪಾರನೂ ಆಗತ್ತೆ, ಅದರಿಂದ ಒಳ್ಳೆಯ ಲಾಭನೂ ಬರುತ್ತೆ.
ಇನ್ನೊಂದು ಸ್ವಾಮಿ,
ಏನು
ಹಲೋ, ಮಗನಿಗೆ ಮದುವೆ ಮಾಡಬೇಕು, ಕಷ್ಟ ಆಗೈತೆ, ಯಾರೂ ಹೆಣ್ಣು ಕೊಡ್ತಾ ಇಲ್ಲ.
ಹೇಳಿ.
ನೀವು ಕೆಲಸ ಮಾಡಿಪ್ಪ, ಯಾಕೆ ಗೊತ್ತಾ, ಒಬ್ರಿಗೆ ಒಂದು ಪ್ರಶ್ನೆ ಮಾತನಾಡೋಣ, ಎಷ್ಟೊಂದು ಜನ ಕಾಯ್ತಾ ಇರ್ತಾರೆ.
ಹಾಂ
ಇನ್ನೂ ಏನಾದರೂ ಮಾತಾಡೋದಿದ್ರೆ ಅಲ್ಲಿ ನಂಬರ್ ಸಿಗುತ್ತೆ, ಫೋನ್ ಮಾಡಿ ಮಾತನಾಡೋಣ.
ಹಾಂ,
ಒಳ್ಳೆಯದಾಗಲಿ.
ಸರಿ ಸರಿ.
ಓಕೆ, ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ. ಇದೀಗ ವೆಂಕಟಮ್ಮ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ವೆಂಕಟಮ್ಮ,
ನಮಸ್ಕಾರ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಬೊಮ್ಮನಹಳ್ಳಿಯಿಂದ.
ಓಕೆ, ಗುರೂಜಿ ಇದ್ದಾರೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು, ನಿಮ್ಮ ಪ್ರಶ್ನೆಯನ್ನ ತಿಳಿಸಿ.
ನಮ್ಮ ಮಗಳ ಬಗ್ಗೆ ಕೇಳಬೇಕಾಯಿತು.
ಓಕೆ.
ನಮಸ್ಕಾರ ಅಮ್ಮ, ಹೇಳಿ.
ಹಲೋ, ನಮಸ್ಕಾರ ಗುರುಜಿ, ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು.
ಹೇಳಿಮ್ಮ.
ಮಗಳ ಹೆಸರು ಪದ್ಮಾವತಿ ಅಂತ.
ಹ್ಞೂ
22/9/2006 ಅವಳು ಹುಟ್ಟಿರೋ ದಿನಾಂಕ.
ಹ್ಞೂ
ಅವಳ ಮದುವೆ ಬಗ್ಗೆ ಕೇಳಬೇಕಾಯ್ತು.
29/2/2006ರಲ್ಲಿ ಹುಟ್ಟಿರೋದು.
ಅಲ್ಲ, 29 ಅಲ್ಲ, 22.
ಅದೇಮ್ಮ, 22 9ನೇ ತಿಂಗಳು.
ಹ್ಞೂ, 2006.
ಆಯ್ತಮ್ಮ, ಸಮಯ ಗೊತ್ತಿದೆಯಾ?
ಹ್ಞೂ, ರಾತ್ರಿ 10 ಗಂಟೆ.
ಅವ್ರ ಹೆಸರು, ನಕ್ಷತ್ರ, ರಾಶಿ ಗೊತ್ತಿದೆಯಾ?
ಹ್ಞೂ, ಕನ್ಯಾ ರಾಶಿ, ಉತ್ತರಾಷಾಢ ನಕ್ಷತ್ರ.
ಕರೆಕ್ಟಮ್ಮ, ಕರೆಕ್ಟಾಗಿ ಹೇಳಿದ್ದೀರಿ. ಇವಾಗ ಮದುವೆ ಯಾವಾಗ ಆಗತ್ತೆ ಅನ್ನುವಂಥದ್ದು ಪ್ರಶ್ನೆ
ಹಾಂ ಹಾಂ, ಯಾವಾಗ ಆಗುತ್ತೆ ಅಂತ.
ನೋಡಿ. ಇವ್ರ ಜಾತಕದ ಶುಕ್ರದ ಮೇಲೆ ಕೇತುವಿನ ಸಂಯೋಗ ಇದೆ. ಇವಾಗ ಇವರಿಗೆ ಮದುವೆ ಯೋಗ ಇದೆ, ಆಯಿತಾ?
ಹಾಂ ಹಾಂ
ಎರಡನೇದು, ಗುರುವಿನ ಸಂಚಾರದಲ್ಲಿ ಸ್ವಲ್ಪ ರೆಟ್ರೋ ಇರೋದ್ರಿಂದ, ಅಂದರೆ ಹಿಮ್ಮುಖ ಚಲನೆ ಇರುವುದರಿಂದ ಇವರಿಗೆ ಮದುವೆ ವಿಷಯ ಅಂತ ಮಾತಾಡಿದ ತಕ್ಷಣ ಒಂದು ಸ್ವಲ್ಪ ದೂರ ಹೋಗ್ತಾರೆ ಅದರಿಂದ.
ಹಾಂ ಹಾಂ ಹಾಂ
ಹಾಗಾಗಿ ಯಾರಾದರೂ ಗುರುಗಳ
ಹಾಂ ಹಾಂ
ದರ್ಶನದಿಂದ, ಗುರುಗಳ ಮಠಗಳಲ್ಲಿ ಯಾವುದಾದರೂ ಗುರುಗಳ ಪೂಜೆಗಳಿಂದ, ಅಲ್ಲಿ ನೋಡಿ ಯಾವುದೇ ಮಠಗಳಲ್ಲಾದರೂ ಗುರುಗಳ ಪೂಜೆಗಳನ್ನು ಮಾಡಿಸ್ತಾ ಇರ್ತಾರೆ.
ಹಾಂ
ಕೇಳಿಸ್ಕೊಂಡಿದ್ದೀರಾ ಈ ಥರ ವಿಚಾರ?
ಹಾಂ. ಇಲ್ಲ ಗುರುಜಿ, ಯಾವ ಮಠಕ್ಕೆ ಹೋಗ್ಬೇಕು, ಎಲ್ಲಿ ಯಾವ ಗುರುಗಳು ಅಂತ ಹೇಳಕ್ಕಾಗುತ್ತಾ?
ಖಂಡಿತ ಹೇಳ್ತೀನಮ್ಮ, ಯಾಕೆ ಹೇಳೋಕ್ಕಾಗಲ್ಲ. ನೀವು ಇರೋವಂಥ ಜಾಗ ಯಾವುದು, ಎಲ್ಲಿಂದ ಕರೆ ಮಾಡಿರೋದು?
ಹಾಂ, ನಾವು ದೊಡ್ಡಬಳ್ಳಾಪುರದಿಂದ.
ಸಾಯಿಬಾಬನ ದೇವಸ್ಥಾನ ನಿಮಗೆ ಹತ್ರ ಅಲ್ವಾ? ಅಲ್ಲಿಂದ
ಯಾವ್ದು ಗುರುಜಿ?
ಪುಟ್ಟಪರ್ತಿ ಸಾಯಿಬಾಬನ ದೇವಸ್ಥಾನ ಹತ್ರನ ಇಲ್ವಾ?
ಸ್ವಲ್ಪ ದೂರನೇ ಗುರುಜಿ, ಪುಟ್ಟಪರ್ತಿ.
ಆಯಿತು, ದೂರ ಆದರೂ ಹೋಗಿ ಬರೋದಕ್ಕೇನು ಸಮಸ್ಯೆ ಇಲ್ಲ ಅಲ್ವಾ?
ಅಲ್ಲ, ಮಂತ್ರಾಲಯ ಹೋದ್ರೆ ನಡೆಯುತ್ತಾ?
ಖಂಡಿತವಾಗ್ಲೂ, ಅದಕ್ಕಿಂತ ಇನ್ನೇನು ಬೇಕಮ್ಮ, ಅದಿನ್ನ ದೂರನೇ ಇದೆ, ಆದರೂ ಹೋಗಿ ಬನ್ನಿ. ಒಂದು ಕೆಲಸ ಮಾಡಿ, ಮಂತ್ರಾಲಯ ರಾಯರ ಮಠದಲ್ಲಿ ಬೆಳಗ್ಗೆ ಅಭಿಷೇಕ ಕೇಳಿಸ್ತಾ ಇದೆಯಾ?
ಹಾಂ ಹಾಂ
ಅಭಿಷೇಕ ನಂತರದಲ್ಲಿ ಪಾದ ಪೂಜೆಗಳಿಗೆ ಸಂಕಲ್ಪ ಸೇವೆ ಅಂತ ಮಾಡಿಸ್ತಾರೆ. ರಾಯರ ಮಠದಲ್ಲಿ ಸಂಕಲ್ಪ ಸೇವೆ ಮಾಡಿ ಪಾದ ಪೂಜೆಗಳು, ಕನಕಾಭಿಷೇಕ ಮಾಡುವಂಥ ಕೆಲಸ ಮಾಡ್ತಾರೆ, ಸ್ವಾಮಿಗಳೇ ಮಾಡ್ತಾರೆ ಅಲ್ಲಿ, ಆಯಿತಾ?
ಹಾಂ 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 ಹಾಂ
ಅಲ್ಲಿ ಹೋಗಿ ಈ ಮಗುವಿನ ಹೆಸರಲ್ಲಿ ಗುರುಬಲ ಪ್ರಾಪ್ತಿಗೋಸ್ಕರ, ಮದುವೆಗೋಸ್ಕರ ಆ ಕೆಲಸವನ್ನು ಮಾಡಿಸಿ ಖಂಡಿತವಾಗ್ಲೂ ಮದುವೆ ಆಗತ್ತಮ್ಮ.
ಹಾಂ ಹ್ಞೂ
ಮದುವೆಗೆ ನನ್ನೂ ಕರೀರಿ, ನಾನು ಬರ್ತೀನಿ.
ಹ್ಞೂ ಹ್ಞೂ, ಆಯಿತು ಗುರುಜಿ. ಅದು ಯಾವ ವಿಷಯ, ಯಾವ ವರ್ಷದಲ್ಲಿ ಆಗ್ತದೆ ಅಂತ ಹೇಳಕ್ಕಾಗುತ್ತಾ?
ಯಾವ ವರ್ಷದಲ್ಲಿ ಯಾವ ಮುಹೂರ್ತದಲ್ಲಿ ಆಗತ್ತೆ ಅನ್ನೋದು ಹೇಳಬೇಕಾ ನಿಮಗೆ?
ಹೌದು ಗುರೂಜಿ, ಅದೇ ನಮಗೆ ಬೇಕು.
ಖಂಡಿತವಾಗ್ಲೂ ಅದನ್ನು ಹೇಳ್ಕೊಡ್ತೀನಿ. ನಮ್ಮ ನಾಡಿ ಜ್ಯೋತಿಷ್ಯದಲ್ಲಿ ಇಂಥ ಪ್ರಶ್ನೆಗೆ ಉತ್ತರ ಇಲ್ಲ ಅನ್ನುವಂಥದ್ದೇ ಇಲ್ಲ.
ಹಾಂ
ನೋಡಿ, ಇವರಿಗೆ ಮಾರ್ಚ್ ಏಪ್ರಿಲಲ್ಲಿ ಮದುವೆ ಫಿಕ್ಸ್ ಆಗುವಂಥ ಸಾಧ್ಯತೆ ಖಂಡಿತವಾಗ್ಲೂ ಇದೆ.
ಹಾಂ ಹಾಂ, ಒಳ್ಳೆ ಆಯಿತು ಗುರೂಜಿ.
ಆಯ್ತಮ್ಮ, ಸಮಯ ಮುಗೀತಾ ಇದೆ. ಇನ್ನೂ ಏನಾದರೂ ಮಾಹಿತಿ ಬೇಕಿದ್ರೆ ಕರೆ ಮಾಡಿ ಮಾತನಾಡೋಣ.
ಓಕೆ, ಧನ್ಯವಾದಗಳು ವೆಂಕಟಮ್ಮ ಕರೆ ಮಾಡಿದ್ದಕ್ಕಾಗಿ. ಗುರುಜಿ ತಿಳಿಸ್ಕೊಡ್ತಾ ಇದ್ರಿ ಚಂಪಾ ಷಷ್ಠಿಯ ವಿಶೇಷತೆಯ ಕುರಿತಂತೆ, ಇದರ ಒಂದು ಆಚರಣೆಯಿಂದಾಗಿ ಆಗುವಂತಹ ಫಲಗಳ ಬಗ್ಗೆ ತಿಳಿಸ್ತಾ ಹೋಗೋದಾದ್ರೆ.
ನೋಡಿ, ಮಹುತ್ತಕ್ಕೆ ಹಾಲೆರೆಯುವಂಥದ್ದು, ದೇವರ ದರ್ಶನಗಳನ್ನು ಮಾಡುವಂಥದ್ದು ಚಂಪಾಷಷ್ಠಿಯ ದಿನ ಖಂಡಿತವಾಗ್ಲೂ ಮಾಡಿರ್ತಾರೆ. ಅದರ ಜೊತೆಗೆ ಹುತ್ತದ ಮಣ್ಣನ್ನು ತಗೊಂಡು ಬರುವಂಥದ್ದು, ದೇವಸ್ಥಾನಗಳಿಂದ ವಿಭೂತಿಗಳನ್ನು ತಗೊಂಡು ಬರುವಂಥದ್ದು. ಅದಕ್ಕೂ ಯಥೇಚ್ಛವಾಗಿ ನಾನು ಹೇಳಿದ್ದೆ ಆಗಲೇ, ಸುಬ್ರಹ್ಮಣ್ಯನ ದೇವಸ್ಥಾನದ ಪಕ್ಕ ಆದಿಸುಬ್ರಹ್ಮಣ್ಯನ ದೇವಸ್ಥಾನ ಇದೆ ಅಂತ. ಆ ದೇವಸ್ಥಾನದಲ್ಲಿ ನಿಮಗೆ ಪ್ರಸಾದ ಅಂತ ಮೃತ್ತಿಕೆಗಳನ್ನು ಕೊಡ್ತಾರೆ. ಯಾವ ದೇವಸ್ಥಾನಗಳಲ್ಲಿ ಪ್ರಸಾದ ಅಂತ ಮೃತ್ತಿಕೆಗಳನ್ನು ಕೊಡ್ತಾರೆ ನೋಡಿ, ಸುಬ್ರಹ್ಮಣ್ಯನ ಪಕ್ಕ ಆದಿ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಮೃತ್ತಿಕೆ ಕೊಡ್ತಾರೆ. ಮದ್ದೂರಲ್ಲಿ ನಿಮಗೊಂದು ವೈದ್ಯನಾಥೇಶ್ವರನ ದೇವಸ್ಥಾನ ಅಂತ ಇದೆ, ತುಂಬ ಇತಿಹಾಸ ಇರುವಂಥದ್ದು, ಸರ್ಪ ಸಂಚಾರ ಈಗಲೂ ದೇವರ ಮುಂದೆನೇ ಇರುವಂಥ ತುಂಬ ಪವಿತ್ರವಾದ ಕ್ಷೇತ್ರ. ಇದರಿಂದೆಲ್ಲ ತಗೊಂಬರ್ತಿರಲ್ಲ, ಅದರ ಉಪಯೋಗಗಳನ್ನು ನಾನು ಬೇಗ ಹೇಳ್ಕೊಡ್ತೀನಿ ಕೇಳಿ. ಅದನ್ನು ಹಾಲಿಗೆ ಹಾಕಿ ಸೇವನೆ ಮಾಡುವುದರಿಂದ ನಿಮಗೆ ಹೊಟ್ಟೆಯ ಒಳಗಡೆ ಇರುವಂತಹ ಸಮಸ್ಯೆಗಳೇನಾದರೂ ಇದ್ದರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಮೈಗ್ರೇನು, ತಲೆನೋವು ಅಂತ ತುಂಬ ಬಾಧೆ, ಇಂಜೆಕ್ಷನ್ ತೊಗೊಂಡ್ರೇ ವಾಸಿ ಆಗುವಂಥದ್ದು ಅಂತ ಎಲ್ಲ ಹೇಳ್ತಾ ಇರ್ತೀರಲ್ಲ, ಈ ಥರ ಸಮಸ್ಯೆಗಳಿಗೆ ದೇವಸ್ಥಾನದಲ್ಲಿ ಕೊಡುವಂತಹ ಮೃತ್ತಿಗೆಗಳು ತುಂಬ ಕೆಲಸ ಮಾಡುತ್ತೆ. ಇನ್ನೊಂದು ವಿಚಾರ ಹೇಳ, ವಿಶೇಷವಾಗಿ ಈ ದೇವಸ್ಥಾನಗಳಿಂದ ತಂದಿರುವಂತಹ ಮೃತ್ತಿಕೆಗಳನ್ನು ಹಾಲಿಗೆ ಬೆರೆಸಿ ನಿಮಗೇನಾದರೂ ಸ್ಕಿನ್ ಡಿಸೀಸ್ ಇದ್ದರೆ ನೋಡಿ, ಸರ್ಪದೋಷ ಅಂತ ಅನ್ನುವಂಥದ್ದು ಉಲ್ಲೇಖ ಮಾಡಿಬಿಡ್ತಾರೆ. ಸ್ಕಿನ್ ಡಿಸೀಸ್ ಇದ್ದರೆ ಜಾತಕದಲ್ಲಿ ಬುಧ ಕೆಟ್ಟಿದ್ರೂ ಸ್ಕಿನ್ ಡಿಸೀಸ್ ಆಗತ್ರಿ, ಸ್ಕಿನ್ ಮೇಲೆ ಏನೋ ಒಂಥರ ಪ್ಯಾಚಸ್ ಆಗುವಂಥದ್ದು, ಆ ಥರ ಎಲ್ಲ ಕೆಲಸಗಳು ಆಗತ್ತೆ. ಅದಕ್ಕೆಲ್ಲ ನಿವಾರಣೆ ಒಂದೇ ಸುಬ್ರಹ್ಮಣ್ಯ ದೇವರ ಆರಾಧನೆ. ಅದರಲ್ಲೂ ಷಷ್ಠಿ ದಿನ ಆರಾಧನೆ ಮಾಡಿ ಅಲ್ಲಿಂದ ಮನೆಗೆ ಖಂಡಿತವಾಗಿ ವಿಭೂತಿ ತರೋದಾಗಲಿ ಅಥವಾ ಮೃತ್ತಿಕೆಗಳನ್ನು ತರೋದಾಗಲಿ, ತಂದ ನಂತರದಲ್ಲಿ ನಾನು ಹೇಳ್ಕೊಟ್ಟಿರುವಂಥ ಕೆಲಸ ಮಾಡಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಈ ಎಲ್ಲ ಸಮಸ್ಯೆಗಳಿಂದ ಈಚೆ ಬರ್ಬೋದು.
ಗುರುಜಿ ತಿಳಿಸ್ಕೊಡ್ತಾ ಇದ್ರಿ ಚಂಪಾ ಷಷ್ಠಿಯ ವಿಶೇಷತೆಯ ಜೊತೆಗೆ ಈ ದಿನ ಒಂದು ವಿಶೇಷವಾಗಿ ಆಚರಣೆಯನ್ನ ಮಾಡಿದ್ರೆ ಕುಜದೋಷ ನಿವಾರಣೆ ಆಗತ್ತೆ ಅಂತ ಹೇಳಿ, ಹೇಗೆ ಸಾಧ್ಯ ಅಂತ ಹೇಳಿ ಗುರು?
ಹೌದಮ್ಮ, ಕುಜಗ್ರಹವನ್ನು ಆಳುವಂಥವನೇ ಭಗವಂತನಾಗಿರುವಂತಹ ದೇವಸೇನಾಧಿಪತಿ, ದೇವರ ಒಂದು ಸೈನ್ಯಕ್ಕೆ ಅಧಿಪತಿಯಾಗಿರುವಂತಹ ಸುಬ್ರಹ್ಮಣ್ಯ ದೇವರು. ಹಾಗಾಗಿ ನಮ್ಮ ಹಿಂದೆ ಎಷ್ಟೊಂದು ಕಷ್ಟ ಬರ್ತಾ ಇರುತ್ತೆ, ಮುಂದೆ ಇರುವಂತಹ ರಾಜ ಚೆನ್ನಾಗಿ ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದರೆ ಅದೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳ್ತಾರಲ್ಲಮ್ಮ, ಅದೇ ಥರ ಸುಬ್ರಹ್ಮಣ್ಯ ದೇವರು ನಮ್ಮ ಜೀವನದಲ್ಲಿ ಶಕ್ತಿಯನ್ನು ಕೊಡುವಂತಹ ಗ್ರಹ ಕುಜಗ್ರಹ, ಶಕ್ತಿಯನ್ನು ಕೊಡುವಂಥವನು ರಕ್ತಕ್ಕೆ ಕಾರಕನಾಗಿರುವಂತಹ ಕುಜಗ್ರಹ. ಹಾಗಾಗಿ ನಮ್ಮಲ್ಲಿ ಶಕ್ತಿಯುತವಾಗಿರಬೇಕು ಅಂದರೆ ನಾವು ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಬೇಕು. ತೊಗರಿ ಬೇಳೆಗಳನ್ನು ದೇವಸ್ಥಾನಕ್ಕೆ ಕೊಡೋದ್ರಿಂದ ಅಥವಾ ಯಾರಿಗಾದರೂ ಅವಶ್ಯಕತೆ ಇರೋರಿಗೆ ಕೊಡುವುದರಿಂದನೂ ಕುಜದೋಷಗಳಾಗಲಿ ಅಥವಾ ಬೇರೆ ರೀತಿಯ ಸರ್ಪದೋಷಗಳಾಗಲಿ ನಿವಾರಣೆ ಆಗೇ ಆಗುತ್ತೆ ಅನ್ನುವಂಥದ್ದು ಎಷ್ಟೋ ಸ್ಪಷ್ಟವಾಗಿ ತಿಳಿದು ಬಂದಿರುವಂತಹ ವಿಚಾರ.
ಇನ್ನು ನಿವಾರಣೆ ಆಗುತ್ತೆ ಅಂತ ತಿಳಿಸ್ತಾ ಇದ್ರಿ ಗುರುಗಳೇ, ಅಂದರೆ ಎಷ್ಟು ಸಮಯದಲ್ಲಿ ಅವರಿಗೆ ಫಲ ಸಿಗತ್ತೆ ಅಂತ ಹೇಳಿ?
ಹೌದಮ್ಮ, ಇವಾಗ ನಂದು ಫೋನ್ ಇದೆ, ನಿಮ್ಮದು ಫೋನ್ ಇದೆ, ಚಾರ್ಜ್ ಹಾಕಿರ್ತೀವಿ. ನಮ್ಮ ಫೋನಲ್ಲಿ ತುಂಬ ಬೇಗ ಚಾರ್ಜ್ ಆಗ್ಬೋದು, ನಿಮ್ದೊಂದು ಸ್ವಲ್ಪ 1ರಿಂದ 5 ನಿಮಿಷ ನಿಧಾನಕ್ಕೆ ಚಾರ್ಜ್ ಆಗ್ಬೋದು. ಇದೆಲ್ಲವೂ ಅವರವರ ಭಕ್ತಿ ಭಾವಕ್ಕೆ ತಕ್ಕಂತಹ ಪ್ರಶ್ನೆಗಳನ್ನು ನೀವು ಕೇಳಿದ್ರಿ. ಒಂದೊಂದು ವಸ್ತು ಒಂದೊಂದು ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನುವಂಥದ್ದು ನಾನು ಉದಾಹರಣೆ ಕೊಟ್ಟಿದ್ದು ನಿಮಗೆ. ಏನೇ ತಗೊಂಡೋಗಿ ದೇವಸ್ಥಾನಕ್ಕೆ ಕೊಡೋದೇ ಆದ್ರೂ ನಿಮ್ಮ ಭಯ ಭಕ್ತಿ ಶ್ರದ್ಧೆಯಿಂದ ಕೊಡಿ ಅನ್ನುವಂಥದ್ದು ಅಲ್ಲಿ ತುಂಬ ಕೆಲಸ ಮಾಡುತ್ತಮ್ಮ.
ಓಕೆ ಗುರುಜಿ, ಇನ್ನು ಸಾಕಷ್ಟು ವಿಚಾರವನ್ನು ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಜನತೆಗೂ ಈ ಸೃಷ್ಟಿಯ ವಿಶೇಷವಾದ ಆಚರಣೆಯ ಶುಭಾಶಯಗಳು. ದೇವರನ್ನು ನಂಬಿ ಎಲ್ಲರಿಗೂ ಒಳ್ಳೆಯದಾಗಲಿ.
ಎಸ್, ನೋಡಿದ್ರಲ್ವ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಚಂಪಾ ಷಷ್ಠಿಯ ಕುರಿತಂತೆ ಗುರುಜಿ ಬಹಳ ಅರ್ಥಗರ್ಭಿತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ಅನಿಲ್ ಗುರೂಜಿ, ಆನಂದ ಸೇವಾ ಸದನ ಟ್ರಸ್ಟ್, ವೃದ್ಧಾಶ್ರಮ ಮತ್ತು ಪುನರ್ವಸತಿ ಕೇಂದ್ರ, ಜವರೇಗೌಡ ನಗರ, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. ದೂರವಾಣಿ ಸಂಖ್ಯೆ 9663590911.